ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England day four ಹೈಲೈಟ್ಸ್ಗೆ ಸ್ವಾಗತ. ಬಟ್ ಸದ್ಯಕ್ಕೆ ಈಗ ಡೇ ಫೋರ್ ಎಂಡ್ ಆಗುತ್ತಿದ್ದಂತೆ ನಮ್ಮ ಟೀಮ್ ಇಂಡಿಯಾ ಸಂಕಷ್ಟಕ್ಕೆ ಸಿಲುಕಿದೆ. ಬಟ್ ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಡೇ ಫೋರ್ಗೆ ಟೀಮ್ ಅಂದರೆ ಇಂಗ್ಲೆಂಡ್ ಪರ ಜಾಕ್ ಕ್ರೌಲಿ ಮತ್ತು ಬೆನ್ ಡಕೆಟ್ ಅವರು ಬ್ಯಾಟಿಂಗ್ ತೆಗೆದುಕೊಂಡ್ರು. ಬಟ್ ನಮ್ಮ ಟೀಮ್ ಇಂಡಿಯಾ ಬೌಲಿಂಗ್ ಆರ್ಭಟಕ್ಕೆ ಇಲ್ಲಿ ಕಂಪ್ಲೀಟ್ ಆಗಿ ಇಂಗ್ಲೆಂಡ್ ತಂಡ ಕೇವಲ ನೂರ ತೊಂಬತ್ತೆರಡಕ್ಕೆ ತತ್ತರಿಸಿ ಹೋಗಿದೆ. ಜಾಕ್ ಕ್ರೌಲಿ ಮತ್ತು ಬೆನ್ ಡಕೆಟ್ ಬೇಗನೆ ವಿಕೆಟ್ ಕಳೆದುಕೊಂಡ್ರೆ ಇಲ್ಲಿ ಒಲ್ಲಿ ಪೋಪ್ ಆಟ ಕೂಡ ಬಹಳ ಹೊತ್ತು ನಡೀಲಿಲ್ಲ. ಜೋ ರೂಟ್ ಒಂದೆಂಡಿನಲ್ಲಿ ಆಡ್ತಿರ್ಬೇಕಾದ್ರೆ ಸುಂದರ್ ಅವರಿಗೆ ಕ್ಲೀನ್ ಬೌಲ್ಡ್ ಮಾಡಿದ್ರು. ಬಟ್ ವಾಷಿಂಗ್ಟನ್ ಸುಂದರ್ ಆರ್ಭಟಕ್ಕೆ ಇಲ್ಲಿ ಇಂಗ್ಲೆಂಡ್ ಕಂಪ್ಲೀಟ್ ಆಗಿ ತತ್ತರಿಸಿ ಹೋಗಿದೆ. ಇನ್ನು ವಾಷಿಂಗ್ಟನ್ ಸುಂದರ್ ಅವರು ಜೋ ರೂಟ್ ಆಗಲಿ, ಇನ್ನು ಬೆನ್ ಸ್ಟೋಕ್ಸ್, ಇನ್ನು ಜೆಮಿ ಸ್ಮಿತ್ ಇತರ ಸ್ಟಾರ್ ಆಟಗಾರರನ್ನ ವಿಕೆಟ್ ಪಡೆದರು. ಕೊನೆಯದಾಗಿ ಎಂಡ್ ಮಾಡಿದ್ದು ಕೂಡ ಇದೀಗ ಬಸೀರ್ ಅವರನ್ನ ಬೋಲ್ಡ್ ಮಾಡೋ ಮುಖಾಂತರ ಮತ್ತೊಂದು ವಿಕೆಟ್ ಪಡೆದು ನಾಲ್ಕು ವಿಕೆಟ್ ಅನ್ನ ಲಾರ್ಡ್ಸ್ ಅಂಗಳದಲ್ಲಿ ಪಡೆದುಕೊಂಡ್ರು. ನಿತೀಶ್ ಕುಮಾರ್ ರೆಡ್ಡಿ ಒಂದು ವಿಕೆಟ್ ಅಲ್ಲಿ ಪಡೆದುಕೊಂಡ್ರೆ ನಮ್ಮ ಮೊಹಮ್ಮದ್ ಸಿರಾಜ್ ಅವರು ಕೂಡ ಎರಡು ವಿಕೆಟ್ ಪಡೆದರು. ಇನ್ನು ಕೊನೆಯದಾಗಿ ಬೂಮ್ರಾ ಎರಡು ವಿಕೆಟ್ ಪಡೆದರೆ ನಮ್ಮ ಟೀಮ್ ಇಂಡಿಯಾ ಬೌಲಿಂಗ್ ಅಲ್ಲಿ ಚೆನ್ನಾಗಿ ಮಾಡಿತು. ಬಟ್ ಇಂಗ್ಲೆಂಡ್ ತಂಡವನ್ನ ನೂರ ತೊಂಬತ್ತೆರಡಕ್ಕೆ ಕಟ್ಟಿ ಹಾಕಿ ನಮ್ಮ ಟೀಮ್ ಇಂಡಿಯಾ ನೂರ ತೊಂಬತ್ತ ಮೂರು ರನ್ಗಳ ಟಾರ್ಗೆಟ್ ಕೂಡ ಇಲ್ಲಿ ಪಡೆಯಿತು. ನಮ್ಮ ಟೀಮ್ ಇಂಡಿಯಾ ಸದ್ಯಕ್ಕೆ ಐವತ್ತ ಎಂಟಕ್ಕೆ ಪ್ರಮುಖ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದೆ. ಯಶಸ್ವಿ ಜೈಸ್ವಾಲ್ ಅವರು ಸೊನ್ನೆಗೆ ಔಟ್ ಆದರೆ ಇನ್ನು ಕರುಣ್ ನಾಯರ್ ಮತ್ತೊಮ್ಮೆ ಇಲ್ಲಿ ವೈಫಲ್ಯ ಅನುಭವಿಸಿದರು. ಕೇವಲ ಹದಿನಾಲ್ಕನಿಗೆ ಔಟ್ ಆಗಿ ಇವರು ಮತ್ತೊಮ್ಮೆ ಟೀಮ್ ಇಂಡಿಯಾ ಪರ ನಿರಾಸೆ ಅನುಭವಿಸಿದರೆ ಇನ್ನು ಗಿಲ್ ಆಟ ಕೂಡ ಬಹಳ ಹೊತ್ತು ನಡೆಯಲಿಲ್ಲ. ಅಂದರೆ ಆರು ರನ್ಗೆ ಔಟ್ ಆದರೆ ಕೊನೆಯದಾಗಿ ಆಕಾಶ್ ದೀಪ್ ಔಟ್ ಆಗುವ ಮುಖಾಂತರ ಅಂದರೆ ಬೆನ್ ಸ್ಟೋಕ್ಸ್ ಬೋಲ್ಡ್ ಮಾಡಿ ಈಗ ಮೇಲುಗೈಯನ್ನ ಇಲ್ಲಿ ಇಂಗ್ಲೆಂಡ್ ತಂಡಕ್ಕೆ ತಂದುಕೊಟ್ರು. ಬಟ್ ನಾಳೆ ದಿವಸ ನಮ್ಮ ಟೀಮ್ ಇಂಡಿಯಾ ಯಾವ ತರ ಇದನ್ನ ಚೇಂಜ್ ಮಾಡುತ್ತಂತ ಕಾದುಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.